ಕೊಡಗು ಜಿಲ್ಲೆಯ ಮಡಿಕೇರಿ, ನಾಪೋಕ್ಲು ಮತ್ತು ಭಾಗಮಂಡಲ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಧಾರಾಕಾರ ಮಳೆಯಾಗಿದ್ದು, ಈ ಭಾಗದ ಎಲ್ಲ ನದಿಗಳು ಉಕ್ಕಿ ಹರಿಯುತ್ತಿವೆ. ಕಾವೇರಿ, ಕನ್ನಿಕೆ ಮತ್ತು ಸುಜೋತಿ ನದಿಗಳು ಸೇರುವ ಭಾಗಮಂಡಲದ ತ್ರಿವೇಣಿ ಸಂಗಮ ಸ್ಥಳ ನೀರಿನಿಂದ ಭರ್ತಿಯಾಗಿದ್ದು, ಪ್ರವಾಹದ ವಾತಾವರಣ ಸೃಷ್ಟಿಯಾಗಿದೆ. ನೂತನವಾಗಿ ನಿರ್ಮಿತವಾಗಿರುವ ಮೇಲ್ಸೇತುವೆಯಿಂದ ಜನರ ಹಾಗೂ ಪ್ರವಾಸಿಗರ ಸಂಚಾರ ಸೇರಿದಂತೆ ವಾಹನಗಳ ಓಡಾಟಕ್ಕೆ ಅನುಕೂಲವಾಗಿದೆ.
ಭಾಗಮಂಡಲ ಕೋರಂಗಳ ಗ್ರಾಮದ ನಂಗರ್ ಜಯಶಿವಣ್ಣ ಮಾತಾಡೋದು.
ಈ ಕುರಿತು ದೂರದರ್ಶನದೊಂದಿಗೆ ಭಾಗಮಂಡಲ ಗ್ರಾಮಸ್ಥ ಶಿವಣ್ಣ, ಈ ಹಿಂದೆ ಮಳೆಗಾಲದಲ್ಲಿ ರಸ್ತೆಗಳು ನೀರಿನಿಂದ ತುಂಬಿ ಹೋಗಿ ಜನ ಸಂಚಾರಕ್ಕಾಗಿ ಕಷ್ಟವಾಗುತ್ತಿತ್ತು.
ಈಗ ಮೊದಲೆಲ್ಲ ನಮ್ಮ ಇಲ್ಲಿ ಮಳೆ ಅಂದರೆ ಒಂದು ನಾಲ್ಕು ತಿಂಗಳು ನಾಲ್ಕು ತಿಂಗಳಲ್ಲೇ ಒಂದು ಸಲ ಫುಲ್ಲು ಮಳೆ ಶುರು ಆಯ್ತಂದರೆ ಫುಲ್ಲು ಬ್ಲಾಕ್, ಎಲ್ಲಿ ಇಲ್ಲಿ ಬ್ಲಾಕು, ಕೆಳಗೆ ಬಂಡಿಕೋಡು, ಇನ್ನು ಎಲ್ಲಿ ಎಲ್ಲೆಲ್ಲ ತಗ್ಗು ಪ್ರದೇಶ ಅಲ್ಲೆಲ್ಲ ಬ್ಲಾಕ್ ಆಗ್ತದೆ.
ನೂತನ ಮೇಲ್ಸೇತುವೆಯಿಂದ ಸಂಚಾರಕ್ಕೆ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇನ್ನು ನಾವು ಈಗ ಬಾವಣಕ್ಕೆ ಸಾಮಾನಿಗೆ ಬರಬೇಕು ಅಥವಾ ಇನ್ನು ಶಾಲೆಗೆ ಬರಬೇಕು ಅಥವಾ ಯಾವುದೇ ಮಡಿಕೇರಿ ಹೋಗಬೇಕು, ಹೀಗೆ ಎಲ್ಲ ತುಂಬ ಕಷ್ಟ ಆಗ್ತಿತ್ತು. ಈಗ ಇದು ಫ್ಲೈಓವರ್ ಮಾಡಿದ್ರಿಂದ ತುಂಬ ಅನುಕೂಲ ಆಗಿದೆ, ಯಾವುದು ತೊಂದರೆ ಇಲ್ಲ.
ಇನ್ನೋರ್ವ ಗ್ರಾಮಸ್ಥ ರಾಜೇಶ್, ಸುಮಾರು ಹತ್ತು ಗ್ರಾಮಗಳ ಜನರ ಓಡಾಟಕ್ಕೆ ಮೇಲ್ಸೇತುವೆಯಿಂದ ಸಹಕಾರಿಯಾಗಿದೆ. ಈ ಭಾಗಕ್ಕೆ ಮಳೆಗಾಲದಲ್ಲಿ ಪ್ರವಾಸಕ್ಕೆ ಬರುವ ಪ್ರವಾಸಿಗರಿಗೂ ಸಹ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕೋರಂಗಾಲ, ತಾವೂರು, ಬೆಂಗಾಲ, ಸುಮಾರೊಂದು ಹತ್ತು ಗ್ರಾಮಗಳಿಗೆ ಕರಿಕೆ, ನಾಪೋಕ್ಲು, ಅಯ್ಯಂಗೇರಿ ಎಲ್ಲ ಎಲ್ಲ ಊರುಗಳಿಗೆ ತುಂಬ ಅನುಕೂಲ ಆಯಿತು. ತಲಕಾವೇರಿ ತಲಕಾವೇರಿ ಈಗ ಯಾತ್ರಾರ್ಥಿಗಳು ಬರ್ತಾರೆ. ಮೊದಲಾದರೆ ನೀರಲ್ಲಿ ಇರ್ತಿದ್ರೆ, ಅದರಿಂದ ಇವಾಗ ಸರಾಗಾಗಿ ಬಂದು ಹೋಗ್ಬೋದು, ಏನು ತೊಂದರೆ ಏನಿಲ್ಲ.